ಮಾಲ್ಡಿವ್ಸ್ ಮುನಿಸಿನ ಬಳಿಕ ಇದೀಗ ಭಾರತೀಯ ಪ್ರವಾಸಿಗರು ಲಕ್ಷದ್ವೀಪದ ಕಡೆ ಹೆಚ್ಚು ಆಕರ್ಷಿತರಾಗಿದ್ದಾರೆ. ಅದರಲ್ಲೂ ಪ್ರಧಾನಿ ಮೋದಿಯವರ ಲಕ್ಷದ್ವೀಪದ ಭೇಟಿ ಬಳಿಕ ಆ ಆಕರ್ಷಣೆ ಮತ್ತಷ್ಟು ಹೆಚ್ಚಾಗಿದೆ. ಲಕ್ಷದ್ವೀಪಕ್ಕೆ ಹೋಗುವ ಹೆಚ್ಚಿನ ಸಂಖ್ಯೆಯ ಪ್ರವಾಸಿಗರು ಐಷಾರಾಮಿ ಹಡಗು ಕಾರ್ಡೇಲಿಯಾ ಕ್ರೂಸ್ ಅನ್ನೇ ಆಯ್ಕೆ ಮಾಡಿಕೊಳ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ, ಈ ಕುರಿತಾದ ಒಂದು ರಿಪೋರ್ಟ್ ಇದೆ, ನೋಡೋಣ. ಕಳೆದ ಕೆಲ ದಿನಗಳಲ್ಲಿ ದೇಶ ಹಾಗೂ ಇಡೀ ವಿಶ್ವ ಎಂದೂ ನೋಡದ ಲಕ್ಷದ್ವೀಪದ ಫೋಟೋಗಳನ್ನು ನೋಡಿದೆ. ಇದು ಪ್ರಧಾನಿ ನರೇಂದ್ರ ಮೋದಿಯವರ ಆಗಮನದಿಂದ ಸಾಕಾರಗೊಂಡಿದೆ. ಇದೇ ವರ್ಷ ಜನವರಿ 4ರಂದು ಪ್ರಧಾನಿ ಮೋದಿ ಲಕ್ಷದ್ವೀಪಕ್ಕೆ ಹೋಗಿದ್ರು. ಆ ಸಮಯದಲ್ಲಿ ಪ್ರಧಾನಿ ಮೋದಿಯವರು ಭಾರತೀಯರಿಗೆ ಲಕ್ಷದ್ವೀಪಕ್ಕೆ ಬರುವಂತೆ ಮನವಿ ಮಾಡಿದ್ರು. ಅದರಂತೆ ಭಾರತೀಯರ ಉತ್ಸುಕತೆ ಹೆಚ್ಚಾಯಿತು. 2023ರವರೆಗೂ ಲಕ್ಷದ್ವೀಪಕ್ಕೆ ತುಂಬಾ ಕಡಿಮೆ ಸಂಖ್ಯೆಯಲ್ಲಿ ಭಾರತೀಯ ಪ್ರವಾಸಿಗರು ಹೋಗ್ತಿದ್ರು. ಲಕ್ಷದ್ವೀಪಕ್ಕೆ ಭೇಟಿ ನೀಡ್ತಾ ಇರುವ ಪ್ರವಾಸಿಗರ ಸಂಖ್ಯೆಯಲ್ಲಿ ಈಗ ಭಾರೀ ಏರಿಕೆ ಕಾಣ್ತಿದೆ. 2021-22ರಲ್ಲಿ 23,202 ಪ್ರವಾಸಿಗರು ಭೇಟಿ ನೀಡಿದ್ರೆ, 2022-23ರಲ್ಲಿ 47,838 ಪ್ರವಾಸಿಗರು ಭೇಟಿ ನೀಡಿದ್ದಾರೆ. ಈ ಸಂಖ್ಯೆ 2023-24ರಲ್ಲಿ ಭಾರಿ ಏರಿಕೆಯಾಗುವ ನಿರೀಕ್ಷೆ ಇದೆ. ಪ್ರಧಾನಿ ಮೋದಿಯವರ ಭೇಟಿ ಬಳಿಕ ಈಗ ಪ್ರವಾಸಿಗರು ಕೂಡ ಲಕ್ಷದ್ವೀಪ ನೋಡಲು ತುಂಬಾನೇ ಉತ್ಸುಕರಾಗಿದ್ದಾರೆ.
कॉर्डेलिया क्रूज से आए हैं?
हाँ जी, हम आए हैं, बाकी सब भी अभी आएंगे।
तो कितना समय लगा, कहाँ से आपने कॉर्डेलिया क्रूज से अपनी यात्रा शुरू की है?
हमने मुंबई पोर्ट से करी है।
अच्छा, तो कितना समय लग गया लक्षद्वीप तक आने में?
अप्रॉक्सीमेटली 48 घंटे।
बुकिंग किया था कॉर्डेलिया में और वही टाइम पे हमें बहुत अच्छा लगा कि Modi ji is a brand ambassador for the Lakshadweep. So हमें बहुत ही अच्छा लगा कि हम लोग मालदीव की जगह पे हम लोग यहाँ पे आए।
I have been to Maldives भी. If you compare, this is more beautiful than.
ಲಕ್ಷದ್ವೀಪದಲ್ಲಿ ಪ್ರವಾಸೋದ್ಯಮ ವೃದ್ಧಿಗಾಗಿ ಕೇಂದ್ರ ಸರ್ಕಾರ ಹಲವು ಹೆಜ್ಜೆ ಮುಂದಿಡುತ್ತಿದೆ. ಲಕ್ಷದ್ವೀಪದಲ್ಲಿ ಈಗ ಹೊಸ ವಿಮಾನ ನಿಲ್ದಾಣ ನಿರ್ಮಾಣವೂ ಕೂಡ ಅವುಗಳಲ್ಲಿ ಒಂದಾಗಿದೆ. ಲಕ್ಷದ್ವೀಪ ತಲುಪಲು ಪ್ರವಾಸಿ ವಿಮಾನಗಳ ಸೇವೆಯ ಜೊತೆ ಜೊತೆಗೆ ಹಡಗುಗಳನ್ನು ಬಳಸಲಾಗ್ತಿದೆ. ಅದರಲ್ಲಿ ಐಷಾರಾಮಿ ಹಡಗು ಕಾರ್ಡೇಲಿಯಾ ಕ್ರೂಸ್ ಮೂಲಕ ಲಕ್ಷದ್ವೀಪ ಪ್ರವಾಸ ಪ್ಯಾಕೇಜ್ಗೆ ಪ್ರವಾಸಿಗರಿಂದ ತುಂಬಾನೇ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗ್ತಿದೆ. ಈ ಹಡಗಿನ ಬುಕ್ಕಿಂಗ್ಗಾಗಿ ವಿಚಾರಣೆ ಮಾಡುವವರ ಸಂಖ್ಯೆಯಲ್ಲಿ ಪ್ರತಿಶತ 25,000ದಷ್ಟು ಏರಿಕೆಯಾಗಿದೆ. ಇಷ್ಟೊಂದು ದೊಡ್ಡ ಬದಲಾವಣೆ ಕೇವಲ ನರೇಂದ್ರ ಮೋದಿಯವರ ಯಾತ್ರೆ ಬಳಿಕ ಆಗಿದೆ ಅನ್ನೋದು ವಿಶೇಷ.
ಕಾರ್ಡೇಲಿಯಾ ಕ್ರೂಸ್ ದೇಶದ ಐಷಾರಾಮಿ ಕ್ರೂಸ್ಗಳಲ್ಲಿ ಒಂದಾಗಿದೆ. ಈ ಹಡಗು ಹಲವು ವರ್ಷಗಳಿಂದ ಪ್ರವಾಸಿಗರನ್ನ ಕರೆದೊಯ್ಯುತ್ತಿದೆ. ಕಾರ್ಡೇಲಿಯಾ ಕ್ರೂಸ್ನಲ್ಲಿ ಪ್ರವಾಸಿಗರು ಮುಂಬೈ, ಗೋವಾ ಹಾಗೂ ಕೊಚ್ಚಿ ಮೂಲಕ ಲಕ್ಷದ್ವೀಪಕ್ಕೆ ಹೋಗಬಹುದು. ಭಾರತದ ಅತ್ಯುತ್ತಮ ಬೀಚ್ಗಳಿಗೆ ಪ್ರವಾಸಿಗರನ್ನ ತಲುಪಿಸುವಲ್ಲಿ ಈ ಕಾರ್ಡೇಲಿಯಾ ಕ್ರೂಸ್ ಮುಂಚೂಣಿಯಲ್ಲಿದೆ. 2021ರಿಂದ ಇಲ್ಲಿವರೆಗೆ ಕಾರ್ಡೇಲಿಯಾ ಕ್ರೂಸ್ ಮೂಲಕ 2 ಲಕ್ಷಕ್ಕೂ ಅಧಿಕ ಪ್ರವಾಸಿಗರು ಲಕ್ಷದ್ವೀಪಕ್ಕೆ ಪ್ರವಾಸ ಮಾಡಿದ್ದಾರೆ. ಪ್ರತಿ ವರ್ಷ ಸುಮಾರು 80,000ದಷ್ಟು ಜನರು ಕಾರ್ಡೇಲಿಯಾ ಕ್ರೂಸ್ ಮೂಲಕವೇ ಲಕ್ಷದ್ವೀಪ ತಲುಪುತ್ತಾರೆ. ಕಾರ್ಡೇಲಿಯಾ ಕ್ರೂಸ್ ಲಕ್ಷದ್ವೀಪದ ಆರ್ಥಿಕ ವ್ಯವಸ್ಥೆಗೆ ದೊಡ್ಡ ಕೊಡುಗೆ ನೀಡುತ್ತಿದೆ. ಮಾಲ್ಡಿವ್ಸ್ ಮುನಿಸಿನ ಬಳಿಕ ಲಕ್ಷದ್ವೀಪಕ್ಕೆ ಹೋಗುವ ಭಾರತೀಯ ಪ್ರವಾಸಿಗರಿಗೆ ಕಾರ್ಡೇಲಿಯಾ ಕ್ರೂಸ್ ತಮ್ಮಿಷ್ಟದ ಮೊದಲ ಆಯ್ಕೆಯಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಮನವಿ ಬಳಿಕ ಭಾರತೀಯ ಪ್ರವಾಸಿಗರು ಮಾಲ್ಡಿವ್ಸ್ ಮರೆತು ಈಗ ಲಕ್ಷದ್ವೀಪದ ಕಡೆ ಹೋಗ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಲಕ್ಷದ್ವೀಪಕ್ಕೆ ಬರುವವರ ಸಂಖ್ಯೆಯಲ್ಲಿ ಭಾರೀ ಏರಿಕೆಯಾಗುವ ನಿರೀಕ್ಷೆಯಿದೆ. ಲಕ್ಷದ್ವೀಪ ತಲುಪಲು ಪ್ರವಾಸಿಗರು ತಮ್ಮ ಅಗತ್ಯತೆ ಮತ್ತು ಸುರಕ್ಷತೆಯನ್ನು ಗಮನದಲ್ಲಿ ಇಟ್ಟುಕೊಂಡು ಹಾಗೂ ಲಕ್ಷದ್ವೀಪದ ಪ್ರಾಕೃತಿಕ ಸೌಂದರ್ಯದ ಮತ್ತಷ್ಟು ಆನಂದ ಪಡೆಯಲು ಇಂತಹ ಮಾರ್ಗ ಆಯ್ಕೆ ಮಾಡಿಕೊಂಡ್ರೆ ಉತ್ತಮ. Bureau report, Zee Kannada news. ಸತ್ಯವೇ ಸುದ್ದಿಯ ಜೀವಾಳ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.